ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ, ಹರಿ ಓಂ. ಇವತ್ತೇನು ತಿಳಿಸ್ಕೊಡೋಕೆ ಬಂದಿದ್ದೀನಪ್ಪ ಅಂತ ಹೇಳಿದ್ರೆ, ನೋಡಿ, ಎಷ್ಟೊಂದು ಜನದ ಮನೆಗಳಲ್ಲಿ ಏಳಿಗೆನೇ ಆಗ್ತಾ ಇರಲ್ಲ. ನೀವೇನೇನೋ ದೇವರಲ್ಲಿ ಕೇಳ್ಕೊತೀರಾ, ಆದರೂ ಅದು ಕರುಣಿಸ್ತಾ ಇರಲ್ಲ. ಜೊತೆಗೆ ಮನೆಯಲ್ಲಿ ಬೆಳೆದ ಮಕ್ಕಳಿರ್ತಾರೆ, ಅವರಿಗೆ ಉದ್ಯೋಗ ಸಿಗ್ತಾ ಇರಲ್ಲ. ಮನೆಯಲ್ಲಿ ಆವಾಗವಾಗ ಮನೆ ಸದಸ್ಯರಲ್ಲಿ ಆರೋಗ್ಯ ತಪ್ತಾ ಇರುತ್ತೆ. ಬೆಳೆದ ಮಕ್ಕಳಿಗೆ ಓದಂಟ್ತಾ ಇರಲ್ಲ. ಮನೆಯ ಯಜಮಾನ ಅಥವಾ ಯಜಮಾನಿಗೆ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ಅದು ಸಿಗ್ತಾ ಇರಲ್ಲ. ಹೀಗೆ ನೀವೇನೇ ಅನ್ಕೊತಿರ್ತೀರೋ ಅದು ಆಗ್ತಾ ಇರಲ್ಲ. ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ಒಂದು ಸುಲಭವಾದ ಪರಿಹಾರ ಇದೆ. ವಿಷ್ಣು ಸಹಸ್ರನಾಮ ಅದರಲ್ಲಿ ಕಡೆಯಲ್ಲಿ ಸಂಕೀರ್ತ ನಾರಾಯಣ ಶಬ್ದ ಮಾತ್ರ ವಿಮುಕ್ತ ದುಃಖ ಸುಖಿನೋ ಭವಂತು ಅಂತ ಬಂದಿದೆ. ಇದು ಏನಪ್ಪ ಅಂತ ಹೇಳಿದ್ರೆ ಇದರ ಅರ್ಥ ನೋಡಿ, ನೀವು ಬರೇ ಆ ಶ್ರೀಮನ್ ನಾರಾಯಣನ ನಾಮಾಂಕಿತವನ್ನು ಜಪಿಸಿದರೆ ನಿಮ್ಮ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ. ಈ ಜನ್ಮದಲ್ಲಿ ಮಾಡಿರೋ ಪಾಪ ಹಾಗೂ ಹೋದ ಜನ್ಮದಲ್ಲಿ ಮಾಡಿರೋ ಪಾಪಗಳನ್ನು ಪರಿಹಾರ ಮಾಡ್ತಾ ಬರ್ತಾನೆ. ಇದಕ್ಕೆ ಏನು ಮಾಡಬೇಕು ನೀವು ಅಂತ ಹೇಳಿದ್ರೆ, ಬೆಳಗ್ಗೆ ಬ್ರಹ್ಮ ಮುಹೂರ್ತ ಅಂದರೆ 3:30 ಗಂಟೆಯಿಂದ 5:30 ಗಂಟೆ ಒಳಗಡೆ ನಿಮ್ಗೆ ಯಾವಾಗ ಗೊತ್ತೋ ಅವಾಗ ಎದ್ದುಬಿಟ್ಟು ಸ್ನಾನ ಮಾಡಿ ದೇವ್ರ ಮುಂದೆ ಕೂತ್ಕೊಂಡು ಓಂ ನಮೋ ನಾರಾಯಣಾಯ ನಮಃ ಅಂತ 108 ಬಾರಿ ಜಪಿಸಿ. ಅಂದರೆ ನೀವು ಹೇಳಿ, ಇದನ್ನು ನೀವು ಜೋರಾಗೂ ಹೇಳ್ಕೊಬೋದು, ಮನಸ್ಸಲ್ಲೂ ಹೇಳ್ಕೊಬೋದು. ಆದರೆ ಇದು ಮಾಡುವಾಗ ತುಂಬ ಶ್ರದ್ಧಾಭಕ್ತಿಯಿಂದ, ಮನಸ್ಸಿನಲ್ಲಿ ಏಕಾಗ್ರತೆಯಿಂದ ನೀವು ಹೇಳ್ತಾ ಬನ್ನಿ. ಇದು ಬೆಳಗ್ಗೆ ಮಾಡೋದ್ರಿಂದ ನಿಮ್ಗೆ ಏನು ಥರದ ಡಿಸ್ಟರ್ಬೆನ್ಸ್ ಇರಲ್ಲ, ಜೊತೆಗೆ ಏಕಾಗ್ರತೆ ಬರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಸಕಲ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಬರ್ತಾನೆ. ಇದನ್ನು ಮಾಡಬೇಕಾದ್ರೆ 48 ದಿವಸದಲ್ಲಿ ಕಾರಣಾಂತರದಿಂದ ಅಕಸ್ಮಾತ್ ಮಾಡೋಕ್ಕಾಗಲಿಲ್ಲ ಒಂದು 2-3 ದಿವಸ, ಅದನ್ನು ನೀವೇನು ಮಾಡ್ಬೋದು, ಇದನ್ನು ಮುಂದೆ ಒರೆಸ್ಬೋದು. ಆ ಥರ ಮಾಡ್ಕೊಂಡು ಬನ್ನಿ, ನಿಮ್ಮ ಎಲ್ಲ ಕೋರಿಕೆಗಳನ್ನು ನಡೆಸ್ತಾ ಬರ್ತಾನೆ. ಆದರೆ ಇದು ಮಾಡುವಾಗ ಬರೀ ಸಸ್ಯಾಹಾರವನ್ನು ಮಾತ್ರ ಸೇವಿಸಿ, ಆಯಿತಾ. ಇನ್ನೊಂದು ಬಹಳ ಮುಖ್ಯವಾದದ್ದು ಏನಂದರೆ, ನೀವು ನಿಮ್ಗೆ ಯಾರಿಗಾರ ಬೇರೆಯವ್ರಿಗೆ ಒಳ್ಳೇದು ಮಾಡೋಕ್ಕಾಗಲಿಲ್ವಾ, ಬೇಡ, ಕೆಟ್ಟದ್ದು ಮಾಡಬೇಡಿ. ಅದು ಇದು 48 ದಿವಸನೇ ಅಲ್ಲ, ಮುಂದೆನೂ ಅದೇ ಮಾಡ್ಕೊಂಡು ಬನ್ನಿ, ಪಾಲಿಸ್ಕೊಂಡು ಬನ್ನಿ. ಇದು ನೋಡಿ, ದೇವರು ನಿಮಗೆಲ್ಲ ಸಕಲ ಕಷ್ಟಗಳನ್ನು ಪರಿಹಾರ ಮಾಡ್ತಾ ನೀವು ಕೇಳ್ಕೊಂಡಿದ್ದೆಲ್ಲ ನಡೆಸ್ಕೊಡ್ತಾ ಬರ್ತಾನೆ. ದೇವರು ನಿಮಗೆಲ್ಲನೂ ನಡೆಸ್ಕೊಡ್ಲಿ ಅಂತ ಕೇಳ್ಕೊತ ಇದನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.